ಹಾಯ್ ಮೀನಾ ಅವರೇ.
ಹಾಯ್, ಬನ್ನಿ ಶ್ರುತಿ.
ಯಾಕೆ ಮೀನಾ ಡಲ್ ಆಗಿದ್ದೀರಾ? ಆರೋಗ್ಯ ಸರಿ ಇಲ್ವಾ?
ಅದೆಲ್ಲ ಏನೂ ಇಲ್ಲ ಶ್ರುತಿ, ನಾನು ಆರಾಮಾಗೇ ಇದ್ದೀನಿ. ಅದು ಇವತ್ತು ನನ್ನ ತಮ್ಮನ ಹುಟ್ಟಹಬ್ಬ.
ಅಯ್ಯೋ, ಅದಕ್ಕೆ ನೀವು ಹ್ಯಾಪಿ ಆಗಿರ್ಬೇಕು, ಅದಕ್ಕೆ ಯಾಕೆ ಡಲ್ ಆಗಿದ್ದೀರಾ?
ಅದು ಇವತ್ತು ಅವನ ಹೆಸರಲ್ಲಿ ಅಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಿದ್ದಾರೆ. ಅವನ ಕೈ ಸರಿ ಹೋಗ್ಬೇಕಂತ ಬೇಡ್ಕೊಂಡಿದ್ರು, ಈಗ ಅವನ ಕೈ ಸರಿ ಹೋಗಿದೆ.
ಓ ವಾ, ವೆರಿ ಗುಡ್. ಮತ್ ನೀವು ಹೋಗಿ ಬನ್ನಿ ಅಲ್ಲ?
ಇಲ್ಲ ಶ್ರುತಿ, ಅವ್ರು ನನ್ನನ್ನ ಹೋಗ್ಬಾರ್ದು ಅಂತ ಹೇಳಿದ್ದಾರೆ.
ಓ ರೈಟ್ ರೈಟ್ ರೈಟ್. ಸೂರ್ಯ ಅವ್ರಿಗೆ ನಿಮ್ಮ ತಮ್ಮನ ಮೇಲೆ ಕೋಪ ಇದೆ ಅಲ್ವಾ? ಏನೇ ಆದ್ರೂ ಇದು ಸ್ವಲ್ಪ ಓವರ್ ಆಯ್ತು ಅಲ್ವಾ? ಅಲ್ಲ, ನಿಮ್ ತಮ್ಮನ ಹುಟ್ಟದ ಹಬ್ಬಕ್ಕೆ ನೀವ್ ಯಾಕೆ ಹೋಗ್ಬಾರ್ದು? ಹೋಗ್ಬೇಡ ಅಂತ ಹೇಳೋದಿಕ್ಕೆ ಅವ್ರು ಯಾರು ಫಸ್ಟ್ ಆಫ್ ಆಲ್? ಅಂಡ್ ಅವ್ರ ಪರ್ಮಿಷನ್ ತಗೊಂಡು ಹೋಗೋದಿಕ್ಕೆ ನೀವೇನು ಅವ್ರ ಹತ್ರ ಕೆಲಸ ಮಾಡ್ತೀರಾ?
ಹಾಗೆಲ್ಲ ಏನೂ ಇಲ್ಲ ಶ್ರುತಿ, ಅವ್ರು ಬೇಡ ಅಂತ ಹೇಳಿದ್ಮೇಲೂ ನಾನು ಅಲ್ಲಿಗೆ ಹೋದ್ರೆ ಅವರು ನನ್ನ ಮೇಲೆ ಕೋಪ ಮಾಡ್ಕೊಂತಾರೆ.
ಮೀನಾ ಅವರೇ, ಫಾರ್ ಎಕ್ಸಾಂಪಲ್ ಇವಾಗ ಈ ಮನೆಯಲ್ಲಿ ಫಂಕ್ಷನ್ ಆಗ್ತಿದ್ದು, ನೀವ್ ಇಲ್ಲಿ ಇರಕ್ ಹೋಗ್ಬೇಡಿ ಅಂತ ಹೇಳಿದಿದ್ರೆ ಅವ್ರು ನಿಮ್ ಮಾತು ಕೇಳ್ತಿದ್ರಾ? ಇದು ಹಾಗೇನೆ ಮೀನಾ ಅವರೇ, ನಿಮ್ ಮನೆ ಕಡೆ ಫಂಕ್ಷನ್ ಆಗ್ತಿದೆ, ನೀನ್ ಹೋಗ್ಬೇಡ ಅನ್ನೋದಕ್ಕೆ ನಿಮ್ ಗಂಡಂಗ್ ಏನ್ ರೈಟ್ಸ್ ಇದೆ ಅಂತ? ನೀವ್ ಹೀಗೆ ಇದ್ರೆ ಮೀನಾ ಅವ್ರೆ, ನಿಮ್ ಗಂಡ ನಿಮ್ ಮನೆ ಕಡೆ ಆಗೋ ಯಾವ ಫಂಕ್ಷನ್ಸ್ಗೂ ಕಳ್ಸಲ್ಲ. ಆಮೇಲೆ ನಿಮಗೆ ನಿಮ್ ತವ್ರ ಮನೆ ಕನೆಕ್ಷನ್ನೇ ಬಿಟ್ಟು ಹೋಗುತ್ತೆ. ಏನೂ ಆಗಲ್ಲ ಮೀನಾ ಅವ್ರೆ, you don't worry, ಹೋಗ್ ಬನ್ನಿ.
ಇಲ್ಲ ಶ್ರುತಿ, ಅವ್ರು ಹೋಗ್ಬೇಡ ಅಂತ ಹೇಳಿದ್ಮೇಲೆ ನಾನು ಹೋದ್ರೆ ಸರಿ ಇರಲ್ಲ, ನಾನು ಹೋಗಲ್ಲ.
ಅಯ್ಯೋ ಓಕೆ. ಸೂರ್ಯ ಅವ್ರು ಎಲ್ಲಿದ್ದಾರೆ?
ಟ್ರಿಪ್ಪಿಗೆ ಹೋಗಿದ್ದಾರೆ.
ಯಾವಾಗ ಬರ್ತಾರೆ?
ರಾತ್ರಿ ಆಗ್ಬೋದು.
ಅಯ್ಯೋ ಸೂಪರ್ ಆಗಿದ್ರೆ ಆ ಗ್ಯಾಪಲ್ಲಿ ನೀವು ಹೋಗಿ ವಿಶ್ ಮಾಡ್ಬಿಟ್ಟು ಬಂದ್ಬಿಡಿ.
ಇಲ್ಲ ಶ್ರುತಿ, ಅವ್ರ ಮಾತು ಮೀರ್ ಹೋಗೋದು ನನ್ಗೆ ಯಾಕೋ ಸರಿ ಕಾಣಿಸ್ತಿಲ್ಲ.
ಅಯ್ಯೋ ಮೀನಾ ಅವ್ರೆ, ಅವ್ರೇನ್ ಸ್ಕೂಲ್ ಪ್ರಿನ್ಸಿಪಲಾ? ನೀವ್ ಅಲ್ಲಿ ಹೋದ್ರೆ ನಿಮಗೆ ಪನಿಷ್ಮೆಂಟ್ ಕೊಡೋದಕ್ಕೆ? ಹಾ, ನೀವ್ ಅಲ್ಲಿಗೆ ಹೋಗದೆ ಇದ್ರೆ ನಿಮ್ ತಮ್ಮ ನಿಮ್ ಜೊತೆ ಮಾತಾಡದೆ ಇರ್ಬೋದು, ಅದ್ ನಿಮ್ಗೆ ಓಕೆನಾ? ಏನೂ ಆಗಲ್ಲ ಮೀನಾ ಅವರೇ, you don't worry, ನೀವು ಹೋಗಿ ಬನ್ನಿ ಓಕೆನಾ? ನಾನು ಹೋಗಿ ಬರ್ತೀನಿ, ಬಾಯ್. ಜಾಸ್ತಿ ಯೋಚನೆ ಮಾಡಬೇಡಿ.
ಅಲ್ಲ, ಇವಳ ಗಂಡ ಹೋಗ್ಬೇಡ ಅಂತ ಹೇಳಿದ್ರು ಇವಳು ಹೋಗಿದ್ದಾಳೆ ಅಂದ್ರೆ ಇಲ್ಲೇನೋ ಸಮಸ್ಯೆ ಇದೆ. ಅಕಸ್ಮಾತ್ ಸಮಸ್ಯೆ ಇಲ್ಲ ಅಂದ್ರೂ ನಾನೇ ಸೃಷ್ಟಿ ಮಾಡ್ಬೋದು.
Aase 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 Aase.